ಲಂಗ ದವಣ್ಯಾಗ ಮಸ್ತ ಕಣಿ ಲಾವಣ್ಯ ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ ಲಂಗ ಲಾವಣ್ಯ ಮಸ್ತ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ ಚಾ ಚುನ ಮರಿ ಆಚನ್ಯ ಏ ಚುನು ಮರಿ ತಿನ್ನ ಆಚನ್ಯ ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ ಲಂಗಾದವ ಮತ್ತ ಕಾಣ್ತಿಲ್ಲ ಫೋನ್ ನಂಬರ್ ಕೊಟ್ರ ಬರ್ತೈತಿ ಕೊಟ್ಟರೆ ಮತ್ತ ಕಾಣ್ತಿಲ್ಲುಣ್ಯ ನೀನ ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ ನೂರೆಂಟು ಹುಟ್ಟಿಗೆ ಫೋಟೋ ಬಿಟ್ಟರು ನೋಡಕ್ ಹೋಗಿಲ್ಲ ನಿನ್ನ ಬಿಟ್ಟ ಯಾವತ್ತೀಗು ಒಂದು ಎರಡು ಬಹಳ ಬೆಳಗು ದೇವರ ಪರ್ಫಾರ್ಮೆನ್ಸ್ ಆಗಿದೆ ಉತ್ತರ ಕರ್ನಾಟಕದ ಹಾಡಿನಿ ಬಟ್ ಲಕ್ಷಾಂತರ ಮಂದಿ ಒಳಗೂ ಹಾಡಿನಿ ಸಾವಿರಾರು ಮಂದಿ ಒಳಗೂ ಹಾಡಿನಿ ಅಲ್ಲಿ ನನಗೆ ಯಾವ ತರನು ಭಯಾನು ಆಗಿಲ್ಲ ನಮ್ ಜನಗಳ ಪ್ರೀತಿ ವಿಶ್ವಾಸ ಅವ್ರದ್ದೊಂದು ಕೆ ಕೆ ಚಪ್ಪಾಳಿ ಒಳಗ ನಾ ಎಲ್ಲಾ ನನ್ನ ಮೈ ಮರ್ತ ಹಾಡಿನ ಬಟ್ ಈ ವೇದಿಕೆ ಅಂತ ಬಂದಾಗ ನಿಮ್ಮ ಮೂರ್ ಜನಗಳನ್ನ ನೋಡಿದ್ರೆ ನನ್ನೊಳಗ ಇವಾಗ ಈಗಾಗ್ಲೂ ನಡ್ಗಾಕತ್ತಿನ ನಿಜವಾಗ್ಲೂ ಅಷ್ಟೊಂದು ಭಯ ಆಗತೈತಿ ರೀ ಅದು ಯದಕ್ ಅಂತ ನನಗೆ ಗೊತ್ತಿಲ್ಲ ಅಷ್ಟು ದೂರ ಕುತ್ಕೊಂಡಿದ್ದಕ್ಕೆ ಆಯಕತತಿ ಅನ್ನೋ ಅಂತ ನನಗ್ ಅನ್ಸತ್ತತಿ ಸಲ ನಿಮ್ಮನ್ನ ಪ್ರೀತಿಯಿಂದ